ಅವಾಗೆಲ್ಲ ಇನ್ನೂ ನಾನು ಹೇಳ್ತಿರೋದು 23-24 ವರ್ಷದಲ್ಲಿ ಇನ್ನು ಹೆಂಗಿತ್ತು ಸರ್ ಅವಾಗೆಲ್ಲ, ಇನ್ನೂ ಹೊಸದೆಲ್ಲ ಅಂದ್ರೆ ಮಾಡ್ತಿದ್ದೆ ಅಂತ ಕೆಲಸ ಮಾಡ್ತಿದ್ದೆ ಅಂತಲ್ಲ, ಅವ್ನು ಫ್ರೀ ಅವ್ನಿಗೆ ಅಲ್ಲಿ ಹಾಕ್ಬಿಟ್ರಪ್ಪ, ಅವ್ನು ಅಲ್ಲಿ ಹೋಗ್ತಾ ಇರಲಿ, ಅವನು ಇದು ಮಾಡೋ, ಅವ್ನಿಗೆ ಫ್ರೀ ಕೊಡ್ಬೇಡಿ, ಅವ್ನು ಮಾಡ್ತಾನೆ ಚೆನ್ನಾಗಿ ಅಂತ ಅವಾಗಲೇ ಹೇಳ್ತಿದ್ರು. ಅದ್ಭುತ ಏನಿಲ್ಲ ಸರ್ ಇಲ್ಲಿ, ಯಾರೇನು ಅದ್ಭುತ ಇಲ್ಲ ಇಲ್ಲಿ. ಏನು ಜೀವನಕ್ಕೊಂದು ನಾವು ಒಂದು ಕೆಲಸ ಕಲ್ತಿದ್ದೀವಿ ಅಷ್ಟೇ. ಅದನ್ನ ಅದ್ಭುತ ಅಂತ ಅನ್ಕೊಂಡ್ರೆ ಅದನ್ನ ನಾವು ದಡ್ರಾಗ್ತೀವಿ. ನಮ್ಕಿನ ಮೇಲೆ ಅದಕ್ಕಿನ ಮೇಲೆ ಎಲ್ಲ ಇದ್ದೇ. ಇದ್ರ ಜೊತೆ ಏನಾಯ್ತು ಸರ್, ಇವಾಗ ತುಂಬಾ ಜನ ಮೇಕಪ್ಪರ್ ಆಗೋವು. ಅಂದ್ರೆ ಏನಾಗಿದೆ ಸರ್, ಇವಾಗ ತುಂಬಾ ಕಾಂಪಿಟೇಷನ್ ಆಗಿದೆ. ಇವಾಗ ರೋಡ್ ರೋಡ್ಗೂ ಒಂದೊಂದು ಸ್ಟುಡಿಯೋ, ಒಂದೊಂದು ಏನಾಗಿದೆ ಈಗ ಮೇಕಪ್ ಕಲಿಸ್ಕೊಡೋರು ಅಕಾಡೆಮಿಗಳು. ಅವಾಗ ಏನಿರ್ಲಿಲ್ಲ. ಏನಪ್ಪ ನೀವು ಚೆನ್ನಾಗಿ ಮೇಕಪ್ ಮಾಡ್ತೀರಾ, ನೀವು ಬಂದು ಎಲ್ಲ ಸಿನಿಮಾಗೆ ಬರ್ಬೇಕಲ್ವೇನ್ರೋ ಅಂದ್ರು. ಹೆಂಗ್ ಸರ್ ನಮಗೆ ಗೊತ್ತಿಲ್ಲ ಅಂತಂದಿದ್ಕೆ ಅಲ್ಲೇ ಕೇಳ್ಕೊಂಬಿಟ್ಟು ಅಲ್ಲೇ ಮಲಗ್ತಿದ್ದು. ಒಂದ್ಸತಿ ಅದು ಎಕ್ಸ್ಪೀರಿಯನ್ಸ್ ಆಗೋಯ್ತು. ಅದೇ ಸಂಜೀವಿನಿ ಅಂತ ಸೀರಿಯಲ್ಲು ಇಲ್ಲಿ ಹೆಬ್ಬಾಳ ಹತ್ರ ಅಲ್ಲೊಂದು ಮನೇಲಿ ನಡೀತಾ ಇತ್ತು. ಅಲ್ಲೇ ಆಫೀಸ್ ಮಾಡ್ಕೊಂಡಿದ್ರು ಅವರು. ನಮಗೆ ಮಳೆ, ನೈಟ್ ಲೇಟ್ ಆಗೋಯ್ತು. ಲಾಸ್ಟಿಗೆ ನಾವು ಸರ್ ಈಗ ಹೋಗ್ಬೇಕಲ್ಲ, ಅವರು ಹೋಗ್ಬಿಟ್ಟಿದ್ರು. ಅಲ್ಲೇ ಇದ್ಬಿಡಿ ಅಂತಂದ್ರು ನಮ್ಮ ಮೇಕಪ್ ಆರ್ಟಿಸ್ಟ್ ನಮ್ಮ ಶಿವಣ್ಣ, ಅದೇ ಶಿವರಾಜ್ ಕ್ಯಾತನ್ಕೊಬ್ಬರು, ಅಲ್ಲೇ ಇದ್ಬಿಡಪ್ಪ. ನಾನು ಸರಿ ಅಂತೇಳಿ ಸುಮ್ಮನೆ ಅದು ನಾವೆಲ್ಲ ಊಟ ಮಾಡ್ಕೊಂಡು ಬರ್ಲಿ ಇರೋಣ ಅಂತ ಹೋದ್ರೆ ಅವರು ಅಲ್ಲಿ ಅವ್ರು ಬಾಂಬೆರೇನೋ ಬಂದಿದ್ದು. ಹೆಂಗಪ್ಪ ನಿಮ್ಮನ್ನು ಇಟ್ಕೊಳಕ್ಕಾಗುತ್ತೆ, ಏನಾರು ಅಕಸ್ಮಾತ್ ನೈಟ್ ಏನಾರು ಆಯಿತು ಅಂದ್ರೆ ನಮ್ಮ ತಲೆ ಮೇಲೆ ಬಂದ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ಇರಲ್ಲ ಅಂತ ನಮಗೆ. ಅಂದರೆ ಆ ಥರ ಕಷ್ಟಗಳೆಲ್ಲ. ಅದೊಂದು ಮನೆ ಕಮ್ ಆಫೀಸು, ಇರೋಕ್ಕೆ ಬಿಡಲಿಲ್ಲ. ಲಾಸ್ಟ್ಗೆಲ್ಲ ಇದು ಮಾಡಿ ಅವ್ರಿಗೆ ಫೋನ್ ಮಾಡಿಸಾದ್ಮೇಲೆ ಇವತ್ತೊಂದು ದಿವಸ ಅಷ್ಟೇ, ಇನ್ಯಾವತ್ತೂ ಇರಂಗಿಲ್ಲ ಅಂತಂದರು. ಅಂದರೆ ಅವ್ರದ್ದೇನೋ ಒಂದು ಕಂಫರ್ಟ್ ಝೋನ್ ಇರುತ್ತೆ, ನಾವು ಅದನ್ನು ಡಿಸ್ಟರ್ಬ್ ಮಾಡಿ ಸುಮ್ಮನೆ ಅಲ್ಲೆಲ್ಲ ಇದು ಮಾಡ್ತಾರೆ ಅನ್ನೋ ಥರದ್ದು ಅವ್ರದ್ದೇನೋ ಒಂದು ಇರುತ್ತೆ. ಆ ಥರನೂ ಎಲ್ಲ ಅನುಭವಿಸಿದ್ದೀವಿ. ಆ ಲೊಕೇಶನಲ್ಲಿ ಆಲ್ಮೋಸ್ಟ್ ಆ ಸೀರಿಯಲ್ ಆ ಲೊಕೇಶನಲ್ಲಿ ಒಂದು ಸತಿ ಮಾಡ್ತಿದ್ದು, ಬಿಟ್ಟರೆ ಹಾಸ್ಪಿಟ್ಲು ಇದ್ದಿದ್ದದು ಆ್ಯಕ್ಚುಲಿ ಅಲ್ಲೇ ಮಾಡ್ತಿದ್ದು. ಬಟ್ ಏನು ಅಂತಂದರೆ ಬರಬೇಕು ಬೆಳಗ್ಗೆ, ಸಾಯಂಕಾಲ ಆಯಿತು ಅಂದ್ರೆ ಮನೆಗೆ ಹೋಗ್ಬೇಕಷ್ಟೇ. ನೀವು ಅಲ್ಲೇ ಇರೋದು ಅದೆಲ್ಲ ಕತೆ ಇಲ್ಲ. ಅದು ಎಲ್ಲೂ ಈಗಲೂ ಅಷ್ಟೇ, ಎಲ್ಲೂ ಇದು ಮಾಡಲ್ಲ. ಅದೇ ಶೂಟಿಂಗ್ ಮನೆಯೇ ಬಾಡಿಗೆ ತಗೊಂಡು ಅಲ್ಲೇ ಇದ್ಕೊಳ್ಳೋದು ಅದು ಬೇರೆ. ಇವ್ರು ಒಂದು ದಿವಸ ಎರಡು ದಿವಸ ಶೂಟಿಂಗ್ ಹೋಗಿ ಆಫೀಸು ಗೀಫೀಸು ಅಂತಂದರೆ ಯಾರು ಬಿಡಲ್ಲ. ಅದು ಅವ್ರ ಕಂಫರ್ಟ್. ಈಗ ಪರವಾಗಿಲ್ಲ, ಅವರ ಆಫೀಸಲ್ಲಿ ತುಂಬ ಲೇಟ್ ಆಯಿತು ಅಂತಂದರೆ ಅಲ್ಲಿ ಆಫೀಸಲ್ಲಿ ಇರ್ಬೋದು ಅನ್ನೋ ಥರದ್ದೆಲ್ಲ ಇದು ಮಾಡಿಕೊಟ್ಟಿದ್ದಾರೆ. ಅವಾಗೆಲ್ಲ ಇನ್ನೂ ನಾನು ಹೇಳ್ತಿರೋದು 23-24 ವರ್ಷದಲ್ಲಿ ಇನ್ನು ಹೆಂಗಿತ್ತು ಸರ್ ಅವಾಗೆಲ್ಲ, ಇನ್ನೂ ಹೊಸದೆಲ್ಲ ಅಂದರೆ ನಮಗೂ ಹೊಸ್ತು, ಅಷ್ಟೊಂದು ಇನ್ನೂ ಸೀರಿಯಲ್ಗಳು ಇದಾಗಿರಲಿಲ್ಲ. ಆಮೇಲೆ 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 ಬರ್ತಾ ಬರ್ತಾ ಎಲ್ಲರಿಗೂ ಗೊತ್ತಾಗೋಯ್ತು, ಈ ಥರ ಆದರೆ ಹುಡುಗರ್ನ ಇದು ಮಾಡ್ಬೋದಿಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಅಂತ ಎಲ್ಲ ಆಯಿತು ಸರ್. ಮನೆತನ ಆದಮೇಲೆ ಸರ್, ಮನೆತನ ಎಲ್ಲ ಮನೆತನ ಮುಗೀತು. ಮಹಾಯಜ್ಞ, ಕಾವ್ಯಾಂಜಲಿ, ಆನಂದ ಸಾಗರ ಅವೆಲ್ಲ hit serial sir. Kavyanjali super duper hit serial, ಅದರಲ್ಲೂ ಅಸ್ಟೆಂಟ್ ಆಗಿ ಅಂದರೆ ಒಂದು 4-5 ಜನ ಅಸ್ಟೆಂಟ್ ಇರ್ತಿದ್ವು ಸರ್. ಅಂದರೆ ನಮ್ಗೆ ಒಂದೇ ಸೀರಿಯಲ್ ಅಂತ ಇಲ್ಲ. ಈಗ ನಮಗೊಬ್ರು ಬಾಸು ಶಿವರಾಜ್ ಕ್ಯಾತನ್ಕೊಪ್ಪ ಅಂತ ಇದ್ರಲ್ಲ, ಅವ್ರ ಹತ್ರ ನಾವು ಒಂದಷ್ಟು ಜನ ಕೆಲಸ ಮಾಡ್ತಿದ್ದು. ಯಾರು ಎಲ್ಲಿ ಫ್ರೀ ಇದ್ದಾರೋ ಅಲ್ಲಿ ಕಳ್ಸತ್ತಾರ, ಅಲ್ಲಿ ಇಲ್ಲ ಅಂದ್ರೆ ಇಲ್ಲಿ, ಇಲ್ಲಿ ಇಲ್ಲ ಅಂದ್ರೆ ಅಲ್ಲಿ. ಬಟ್ ನನಗಂತೂ ಹೆಂಗೆ ಅಂತಂದರೆ, ಅವರು ಅಂದರೆ ನಾನು ಮಾಡ್ತಿದ್ದೆ ಅಂತ ಕೆಲಸ ಮಾಡ್ತಿದ್ದೆ ಅಂತಲೇ, ಅವ್ನು ಫ್ರೀ ಅವ್ನು ಅಲ್ಲಿ ಹಾಕ್ಬಿಟ್ರಪ್ಪ, ಅವ್ನು ಅಲ್ಲಿ ಹೋಗ್ತಾ ಇರಲಿ, ಅವನು ಇದು ಮಾಡೋದು, ಅವ್ನಿಗೆ ಫ್ರೀ ಕೊಡಬೇಡಿ, ಅವ್ನು ಮಾಡ್ತಾನೆ ಚೆನ್ನಾಗಿ ಅಂತ ಅವಾಗಲೂ ಹೇಳ್ತಿದ್ರು. ಅದನ್ನು ಇವಾಗಲೂ ಹೇಳ್ತೀನಿ ನಾನು. ಅದರಿಂದ ನಾವು ಅಂದರೆ ನಮ್ಗೆ ಏನು ಗೊತ್ತಾ ಸರ್, ಆ ಭಯ, ಆ ಭಕ್ತಿ ಅಂತ ಹೇಳ್ಬೋದು. ನೀವು ಸೀರಿಯಸ್ ಅಂದರೆ ನಾವು ಇವತ್ತು ಮೇಕಪ್ ಆರ್ಟಿಸ್ಟ್ ಆಗಿದ್ದೀವಿ, ನಮ್ಮ ಹತ್ರನೂ ಒಂದು 4 ಜನ ಕೆಲಸ ಮಾಡಿದ್ದಾರೆ, ಅವರು ಏನೋ ಒಂದು ದಾರಿ ಹುಡ್ಕೊಂಡಿದ್ದಾರೆ, ಓಕೆ. ಬಟ್ ಇವತ್ತು ಸಹಿತ ಬೆಳಗ್ಗೆ ಮನೆಯಿಂದ ಹೊರಡ್ಬೇಕಾದ್ರೆ ನಮ್ಮ ಕೆಲಸಕ್ಕೆ ನಮಗೆ ಭಯ ಅನ್ನೋದು ಇವತ್ತು ಇದೆ ಸರ್. ಅದ್ಭುತ ಏನಿಲ್ಲ ಸರ್ ಇಲ್ಲಿ, ಯಾರೇನು ಅದ್ಭುತ ಇಲ್ಲ ಇಲ್ಲಿ. ಏನು ಜೀವನಕ್ಕೊಂದು ನಾವು ಒಂದು ಕೆಲಸ ಕಲ್ತಿದ್ದೀವಿ ಅಷ್ಟೇ. ಅದನ್ನು ಅದ್ಭುತ ಅಂತ ಅಂದ್ಕೊಂಡ್ರೆ ಅದನ್ನು ನಾವು ದಡ್ರಾಗ್ತೀವಿ. ನಮ್ಕಿನ ಮೇಲೆ ಅದಕ್ಕಿನ ಮೇಲೆ ಎಲ್ಲ ಇದ್ದೇ ಇರ್ತಾರೆ. ಬಟ್ ಜೀವನಕ್ಕೊಂದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದೀವಿ ಅಷ್ಟೇ. ಇನ್ನು ಕಲಿಯೋದು ನಮ್ಮದು ಮೇಕಪ್ಪಲ್ಲಿ ಇದೆಯಲ್ಲ ಸರ್, ನಾವು ಬದುಕಿರೋವರೆಗೂ ಕಲಿತಲೇ ಇರ್ಬೋದು, ಇದಕ್ಕೆ ಕೊನೆಯೇ ಇಲ್ಲ. ಆದ್ದರಿಂದ ಈ ಥರ ನಡ್ಕೊಂಡು ಹೋಗ್ತಾ ಇದೆ ಸರ್. ಅಂದರೆ ನಮ್ಮ ಈ ಬಣ್ಣದ ಬದುಕು ಈ ಥರ ಸಾಗ್ತಾ ಸಾಗ್ತಾ ಇತ್ತು ಸರ್. ನೋಡಿ ಸಿನಿಮಾದ ಒಂದು ಕತೆ ಹೇಳ್ತೀನಿ ಸರ್. ನನಗೆ ಸೀರಿಯಲಲ್ಲಿ ಮಾಡ್ತಾ ಇದ್ದೆ, ಅವಾಗ 5,000 ರೂಪಾಯಿ ಕಾರ್ಡಿತ್ತು ನನ್ನ ಹತ್ರ. ಅದೇ ಶಿವಣ್ಣನ ಹತ್ರ ಇನ್ನೊಬ್ರು ಸುರೇಶ್ ಅಂತ ಇದ್ರಲ್ಲ, ಒಂದು 5,000 ರೂಪಾಯಿ ಕಾರ್ಡು ದುಡ್ಡು ಕೊಟ್ಟು ತಗೊಂಬಿಡಪ್ಪ, ಅಲ್ಲಾದರೆ ನಿನಗೆ ಬಾಟ ಅಂತ ಬರುತ್ತೆ, ಆರ್ಗ ಅಂದರೆ ಅಲ್ಲಿ ಬೇರೆ ಸೀರಿಯಲ್ಗೂ ಅಲ್ಲಿಗೂ ಬೇರೆ ಥರನೇ ಇರುತ್ತೆ ಅಂದರು. ಬಟ್ ನಮ್ಗೆ 5,000 ರೂಪಾಯಿ ಇರಲಿಲ್ಲ ಸರ್ ಆ ಟೈಮಲ್ಲಿ. ಇದ್ದಿದ್ರೆ ಅವಾಗಲೇ ತಗೊಂಡಿದ್ರೆ ನಾವು ಸಿನಿಮಾಗೆ ಬಂದು ಭಾಳ ವರ್ಷ ಆಗಬೇಕಾಗಿತ್ತು. ನಾವೀಗ ಸಿನಿಮಾಗೆ ಹೋಗಿ ಒಂದು 12-13 ವರ್ಷ ಸರ್ ಅಷ್ಟೇ. ಅಂದರೆ ಸೀರಿಯಲಲ್ಲಿ ತುಂಬ ಇದು ಮಾಡಿಬಿಟ್ಟು ಅವಾಗ ಅದಾದಮೇಲೆ ನಾವಿಲ್ಲಿ ಮಜಾ ನೋಡಿ ಸರ್ ಹೆಂಗಿದೆ ಅಂತಂದರೆ, ಸಿನಿಮಾದಲ್ಲೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಅಸ್ಟೆಂಟ್ ಆಗೋಗ್ಬೇಕು, ಅಲ್ಲಿ ಫಸ್ಟ್ ಅಸ್ಟೆಂಟು, ಅದೇನೋ ಅವ್ರದ್ದೊಂದು ರೂಲ್ ಹಂಗೆ ಹೋಗ್ಬೇಕು ಅದು. ನಾವು ಈ ಸೀರಿಯಲಲ್ಲಿ ಮೇಕಪ್ ಆರ್ಟಿಸ್ಟ್ ಸರ್. ಈಗ ನಮ್ಮ ಫ್ರೆಂಡು ಶ್ರೀನಿವಾಸ್ MK ಅಂತ ಇದ್ದಾರೆ, ಅವರು ಇಲ್ಲ ಶಾಂತು, ನಾವು ಇದನ್ನೇ ನಂಬ್ಕೊಂಡಿರೋದು. ಅಂದರೆ ಈ ಮೇಕಪ್ ಬಿಟ್ಟರೆ ಏನು ಗೊತ್ತಿಲ್ಲ, ನಾವು ಸಿನಿಮಾದ ಕಾರ್ಡು ಇರಬೇಕು, ಸೀರಿಯಲ್ ಕಾರ್ಡು ಇರಬೇಕು, ಅದು ಒಂದು ಅಸೋಸಿಯೇಷನ್ ಅಲ್ವಾ, ಎಲ್ಲದೂ ಇದ್ದರೆ ಇದೆಲ್ಲ ಅದು ಅದಿಲ್ಲ ಇದು ಒಂದು ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಅವ್ನು ನಾನು ಬಿಡಲಿಲ್ಲ. ಹ್ಞೂ ಸರ್, ಸಿನಿಮಾಗೆ ಬೇರೆ ಕಾರ್ಡ್ ಇರುತ್ತೆ, ಸೀರಿಯಲ್ಗೆ ಬೇರೆ ಕಾರ್ಡ್ ಇದ್ದು. ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಅದರೊಳಗಡೆ ಎಲ್ಲ ಸೀರಿಯಲ್ ಬರುತ್ತೆ, ಎಲ್ಲ ವಿಂಗ್ಗಳದ್ದು. ಸಿನಿಮಾದು ಒಕ್ಕೂಟ ಅಂತ ಬರುತ್ತೆ ನಮ್ಮದು. ಆ ಒಕ್ಕೂಟದೊಳಗೆ ಎಲ್ಲ ವಿಂಗ್ಗಳು ಬರುತ್ತೆ. ಅದರಲ್ಲಿ ನಮ್ಮದು ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ದು ಒಂದು ಅಸೋಸಿಯೇಷನ್, ಒಂದು ಸಂಘ. ಆ ಸಂಘದಲ್ಲಿ ಒಂದು ಫಸ್ಟ್ ಕಾರ್ಡ್ ತಗೊಂಡು ನಾವು ಎಂಟ್ರಿ ಕೊಟ್ಟಿದ್ದು 2011ರಲ್ಲೇನೋ ಸಿನಿಮಾ ಕಾರ್ಡು ತೊಗೊಂಡು ಅಸ್ಟೆಂಟಾಗಿ 5 ವರ್ಷ ಅಸ್ಟೆಂಟಾಗಿ ಅಲ್ಲಿ ಸೀರಿಯಲ್ 2 ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು, ಅದಾದಮೇಲೆ 5 ವರ್ಷ ಆದಮೇಲೆ ಒಂದು ಫಸ್ಟ್ ಅಸ್ಟೆಂಟ್ ಅಂತ ಕಾರ್ಡ್ ಕೊಡ್ತಾರೆ. ಅಂದರೆ ನೀವು ಇನ್ನೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅಲ್ಲಿ 5-6 ವರ್ಷ ಮಾಡಿ, ಅದಾದಮೇಲೆ ಈಗ ಒಂದು 6 ತಿಂಗಳಲ್ಲಿ ಚೀಫ್ ಕಾರ್ಡ್ ಆಯಿತು ಸರ್. ಅಂದರೆ ಮುಖ್ಯ ವರ್ಣಾಲಂಕಾರ ಕಲಾವಿದ. ಅಂದರೆ ನಾವು ಈಗ ಒಂದು ಸಿನಿಮಾ ಒಪ್ಕೊಂಡು ಈಗ ನಮ್ಮನ್ನು ನಾವುಗಳು ಅಸ್ಟೆಂಟ್ಗಳು ಇಟ್ಕೊಂಡು ಮಾಡೋ ಥರ ಈಗ ರೀಸೆಂಟಾಗಿ ನಮ್ಗಾಗಿದ್ದು. ಬಟ್ ಆಯಿತು, ಅದೇನೇ ಆಯಿತು ಅಂತಂದ್ರೆ ನಮ್ಮ ಕೆಲಸ ಮಾತ್ರ ಅದೇನೋ ದೇವ್ರ ದಯ ಗೊತ್ತಿಲ್ಲ ಸರ್, ಇಲ್ಲಿವರೆಗೂ ಆ ಸೀರಿಯಲ್ಲೋ ಸಿನಿಮಾನೋ ಮತ್ತೊಂದು ಮಗದೊಂದು ಕೆಲಸ ಮಾತ್ರ ನಿಂತಿಲ್ಲ, ನಡೀತಾ ಇದೆ.
ನಾವು ಅದರಿಂದ ಹೋಗ್ತಾ ಇದ್ದೀವಿ. ಇದ್ರ ಜೊತೆ ಏನಾಯಿತು ಸರ್, ಇವಾಗ ತುಂಬ ಜನ ಮೇಕಪ್ಪರ್ ಆಗೋಗ್ಬಿಟ್ರು. ಅಂದರೆ ನಾವು ಈಗ ಮಧ್ಯದಲ್ಲಿ ನಮ್ಗೆ ಯಾವ್ದಾದ್ರು ಒಂದೊಂದು ಮದುವೆ ಬ್ರೈಡಲ್ ಮೇಕಪ್ ಅಂತೀವಿ, ಅದು ಸಿಕ್ಕಿದ್ಮೇಲೆ ಒಂದಷ್ಟು ಚೇತರಿಸ್ಕೊಂಡು ಸರ್. ಇನ್ನು ಅಂದರೆ ಅದರಲ್ಲೆಲ್ಲ ಒಂದು ಸ್ವಲ್ಪ ನಾವು ಇಲ್ಲೇನು ತೊಗೊತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲೋ ಸ್ವಲ್ಪ ಇನ್ನೂ ಜಾಸ್ತಿ ಇರುತ್ತೆ. ಆಮೇಲೆ ಅಲ್ಲೂ ಬೇರೆ ಥರ ಕೆಲಸನೇ ಇರುತ್ತೆ. ಒಂದು ಸ್ವಲ್ಪ ಇದು ಮಾಡಿಬಿಟ್ಟೆ ಇಲ್ಲೂ ಕೆಲಸ ಚೆನ್ನಾಗಿದೆ ಇರುತ್ತೆ, ಮಾಡಬೇಕು. ಬಟ್ ಅಲ್ಲಿ ಬ್ರೈಡಲ್ ಮೇಕಪ್ ಅಂದ್ರೆ ಹುಡುಗಿಗೆ ಮೇಕಪ್ ಮಾಡಬೇಕಲ್ಲ, ಒಂದು ಫ್ಯಾಮಿಲಿಗೆ ಹತ್ರ ಆಗ್ಬೇಕು ನಾವು. ಅದರಿಂದ ಅಲ್ಲೊಂದು ಅದೆಲ್ಲ ಒಂದಷ್ಟು ವರ್ಷ ಮಾಡಿದ್ದೀವಿ, ಈಗಲೂ ಮಾಡ್ತಾ ಇದ್ದೀನಿ. ಅಂದರೆ ಏನಾಗಿದೆ ಸರ್, ಇವಾಗ ತುಂಬ ಕಾಂಪಿಟೇಷನ್ ಆಗಿದೆ. ಇವಾಗ ರೋಡ್ ರೋಡ್ಗೂ ಒಂದೊಂದು ಸ್ಟುಡಿಯೋ, ಒಂದೊಂದು ಏನಾಗಿದೆ ಈಗ ಮೇಕಪ್ ಕಲಿಸ್ಕೊಡೋರು ಅಕಾಡೆಮಿಗಳು. ಅವಾಗ ಏನಿರಲಿಲ್ಲ. ಅವಾಗ ನಮ್ಮ ಸಿನಿಮಾ ಸೀರಿಯಲ್ ಅವರೇ ಮದುವೆ ಅಂತ ಅಂದರೆ ಆ ಕಾನ್ಸೆಪ್ಟು ಕಡಿಮೆ ಇತ್ತು. ಅಂದರೆ ಮೇಕಪ್ ಮಾಡಿಸ್ಕೊಳ್ಳೋ ಕಾನ್ಸೆಪ್ಟು ಕಡಿಮೆನೇ ಇತ್ತು. ಇಲ್ಲೂ ಅವಾಗ ಕಡಿಮೆನೇ ಇದ್ರು. ಇವಾಗ ಏನಾಯಿತು, ಇಲ್ಲೂ ನಾವೆಲ್ಲ ಮಾಡ್ತಿದ್ರು, ಜೊತೆಲಿ ಈಗ ಒಂದು ಎಲ್ಲೋ ಬಂದು ಕಲ್ತ್ಕೊಂಡ್ಬಿಟ್ಟು ಅವ್ರೊಂದು ಅಕಾಡೆಮಿ ಅಂತೆ, ಅವ್ರೊಂದು ಅಕಾಡೆಮಿ ಅಂತ ಹಿಂಗೆ ತುಂಬ ತುಂಬ ಜನ makeup artist ಆಗಿದ್ದಾರೆ. ಇದ್ರ ಮಧ್ಯೆ ನಾವು ಹೋಗ್ಲೇಬೇಕಲ್ಲ ಸರ್, ಇದೇ ನಮಗೆ ಗೊತ್ತಿರೋದು. ನಾವು ಸಾಕ್ತಾ ನಮ್ಮ ಜೀವನನೂ ಹಿಂಗೆ ಸಾಕ್ತಾ ಇದೆ. ಸಿನಿಮಾ ಅದೇ ಕಾರ್ಡ್ ತಗೊಂಡ್ಮೇಲೆ ಇದು ಸಿನಿಮಾಗೆ ಅಂತಂದರೆ ಅದೇ ಇವರು ಮಧುಗಿರಿ ಮಲ್ಲಿಕಾರ್ಜುನ್ ಅಂತ, ಆಮೇಲೆ ಶ್ರೀನಿವಾಸ್ ಅಂತ, ಅದೇ ಅವರೇ. ಅವ್ರು ಅವಾಗ ಅಲ್ಲಿ ಚೀಫ್ ಕಾರ್ಡ್ ಏನೋ ತೊಗೊಂಡ್ರು ಮಧುಗಿರಿ. ಅವಾಗ ನಾವು ಅಸಿಸ್ಟೆಂಟ್ ಕಾರ್ಡ್ ತೊಗೊಂಡು ಅವ್ರು ಹೆಲ್ಪ್ ಮಾಡೋದು. ರವೀಂದ್ರ ಸರ್ ಅಂತ ನಮ್ಮ ಒಕ್ಕೂಟದಲ್ಲಿದ್ದರು. ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು 17 ವರ್ಷ ಕೆಲಸ ಮಾಡಿದ್ದಾರೆ ಈ ಒಕ್ಕೂಟದಲ್ಲಿ. ಡಬ್ಬಿಂಗಲ್ಲಿ ಈಗ ಅಧ್ಯಕ್ಷರಾಗಿದ್ದಾರೆ. ಡಬ್ಬಿಂಗ್ ಅದೇ ಕಂಠದಾನ ಕಲಾವಿದ ಇದರಲ್ಲಿ. ಅವರು ಏನರಪ್ಪ ನೀವು ಅಂದರೆ ನೋಡಿ, ಅವ್ರು ಹೇಳಿದ್ರು, ನಾವಲ್ಲಿ ಮೇಕಪ್ ಮಾಡ್ತಾ ಇದ್ದು, ಅವರು ಸೀರಿಯಲ್ ಮಾಡ್ತಾ ಇದ್ರು ಅವಾಗ. ಏನಪ್ಪ ನೀವು ಇಷ್ಟು ಚೆನ್ನಾಗಿ ಮೇಕಪ್ ಮಾಡ್ತೀರಾ, ನೀವು ಬಂದು ಎಲ್ಲ ಸಿನಿಮಾಗೆ ಬರ್ಬೇಕಲ್ವೇನ್ರೋ ಅಂದರು. ಹೆಂಗೆ ಸರ್ ನಮಗೆ ಗೊತ್ತಿಲ್ಲ ಅಂತಂದಿದ್ದಕ್ಕೆ, ಏ ಬರ್ರಪ್ಪ ನೀವು ಬಂದು ನಾನು ಹೇಳ್ತೀನಿ, ನೀವು ತಗೊಳ್ಳಿ ಅಂತ ಪಾಪ ರವೀಂದ್ರ ಸರ್ ನಮಗೆ ಹೆಲ್ಪ್ ಮಾಡಿದ್ರು. ಅದ್ರ ಜೊತೆ ನಮ್ಮ ಶ್ರೀನಿವಾಸ್ ಅಂತ ಅವನು ನಮ್ಮ ಸ್ನೇಹಿತರು, ಅವನು ಬಾರಪ್ಪ ಹೋಗೋಣ, ಅವ್ನು ಕಾರ್ಡ್ ತೊಗೊಂಡೇ ಬಿಡೋಣ ಅಂತ. ಆಮೇಲೆ ಮಧುಗಿರಿ ಮಲ್ಲಿಕಾರ್ಜುನ್ ಅವ್ರ ಕಡೆಯಿಂದ ಹೋಗಿ ನಾವು ಸಿನಿಮಾ ಕಾರ್ಡ್ ತಗೊಂಡು, ಆ ಸಿನಿಮಾ ಕಾರ್ಡ್ ತಗೊಂಡ್ರು ಸಹಿತ ಸರ್ ನಾವು ಸೀರಿಯಲ್ ಮಾತ್ರ ಬಿಡೋಕೆ ಹೋಗಿಲ್ಲ. ಯಾಕೆಂದರೆ ಇದು ಹಳೇದಿತ್ತಲ್ಲ ನಮ್ಮದು ಅನುಬಂಧ, ಹಂಗೆ ಅದನ್ನು ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದು. ನಾನು ಸಿನಿಮಾ ಅಂತಂದರೆ ಸಂಗೊಳ್ಳಿ ರಾಯಣ್ಣ ಅಂತ ದರ್ಶನ್ ಅವ್ರದ್ದು ಒಂದು ಶೆಡ್ಯೂಲ್ ಏನೋ ಹೋಗಿದ್ದೆ ಸರ್ ನಾನು. ಅಂದರೆ ಅಸಿಸ್ಟೆಂಟ್ ನಾನು ಆ್ಯಕ್ಚುಲಿ ನೋಡಿ ಸರ್, ಇಲ್ಲಿ ಸೀರಿಯಲಲ್ಲಿ ನಾನು makeup artist ಆಲ್ರೆಡಿ. ನನಗೆ ಗ್ಯಾಪ್ ಸಿಕ್ತು ಒಂದು ತಿಂಗಳು. ಬಟ್ ಸುಮ್ಮನೆ ಏನು ಕುತ್ಕೋಬೇಕು, ಕಾರ್ಡ್ ತಗೊಂಡಿರೋದು ವೇಸ್ಟ್ ಆಗಬಾರ್ದಲ್ಲ ಅಂತ ಇಲ್ಲಿ ಸೀರಿಯಲಲ್ಲಿ makeup artist ಆಗಿದ್ರು ಸಹಿತ ನಾನು ಸೀರಿಯಲ್ ಸಿನಿಮಾದಲ್ಲಿ ಹೋಗಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ ಒಂದು ತಿಂಗಳು. ಅಲ್ಲಿ ತುಂಬ ಆರ್ಟಿಸ್ಟ್ಗಳಿದ್ರು, ಆ ಮೀಸೆ ಗೀಸೆ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಅಸಿಸ್ಟೆಂಟ್ ಬೇಕಾಗಿತ್ತು. ಹಂಗಾಗಿ ಅಲ್ಲಿ ತುಂಬ ಕೆಲಸ ಇದ್ರಿಂದ ಅಲ್ಲಿಂದ ಶುರು ಆಯಿತು. ಸಂಗೊಳ್ಳಿ ರಾಯಣ್ಣ ಒಂದು ಶೆಡ್ಯೂಲ್ ಮಾಡಿದೆ. ಅದಾದಮೇಲೆ ಸುಮಾರು ಸಿನಿಮಾಗಳು ಮಾಡಿದ್ದೀನಿ ಸರ್. ಅಂದರೆ ಅಸಿಸ್ಟೆಂಟಾಗಿನೇ ಸುಮಾರು ಸಿನಿಮಾ ಮಾಡಿದ್ದೀನಿ. ಮಧುಗಿರಿ ಮಲ್ಲಿಕಾರ್ಜುನ್ ಅವ್ರ ಹತ್ರ ಮಾಡಿದ್ದೀನಿ, ಉಮಾ ಮಹೇಶ್ ಅವ್ರ ಹತ್ರ ಮಾಡಿದ್ದೀನಿ, ಬಾಬು ಧರ್ಮೇಂದರ್ ಅವರು, ಭಾಸ್ಕರು, ಆಮೇಲೆ ಕುಮಾರಣ್ಣ ಅಂತ ನಮ್ಮ ಚಿಕ್ಕ ಕುಮಾರಣ್ಣ ಅಂತ ಇದ್ದಾರೆ, ಅವ್ರ ಹತ್ರ ಮಾಡಿದ್ದೀನಿ, ರಾಮಕೃಷ್ಣಣ್ಣ, ಹೀಗೆ ಸುಮಾರು ಜನ ಹತ್ರ makeup artist ಹತ್ರ ನಾನು ಅಸಿಸ್ಟೆಂಟಾಗಿ, ನಾನಿಲ್ಲಿ ಸೀರಿಯಲಲ್ಲಿ makeup artist ಆಗಿದ್ರು ಸಹಿತ ನಮ್ಮ ಕೆಲಸ ಅಲ್ವಾ ಸರ್, ಅಸಿಸ್ಟೆಂಟು ಮೇಕಪ್ ನಮಗೇನೋ ಒಂದು ಬರುತ್ತಾ ಅವತ್ತಿನ ದಿನಕ್ಕೇನೋ ಲೆಕ್ಕದಲ್ಲಿ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ ಸರ್ ಸಿನಿಮಾದಲ್ಲಿ. ಅದೇನಾಗುತ್ತೆ ಅಂದರೆ ಸರ್, ನಾವೀಗ ಪರ್ಸ್ನಲ್ ಅಂತ ಬಂದಾಗ ದುಡ್ಡು ಜಾಸ್ತಿ ಸಿಗುತ್ತೆ ಸರ್, ಅದು ಗೊತ್ತು. ಅದು ದುಡ್ಡು ಏನು ಅಂತಂದರೆ ಅವ್ರ ಪರ್ಸ್ನಲ್ ಅವ್ರದ್ದೆಲ್ಲ ನೀರು ನೋಡ್ಕೋಬೇಕು ನಾವು. ಅವ್ರಿಗೆ ಪರ್ಸ್ನಲ್ ಅಂದರೆ ಅವ್ರದ್ದು ಏನೇ ಐಟಮ್, ನೀರು ಬಾಟ್ಲಾಗಲಿ ಎಲ್ಲ ನಮ್ಮದು ಬ್ಯಾಗಲ್ಲಿ ಇಟ್ಕೋಬೇಕು, ಅವ್ರಿಗೆ ಛತ್ರಿ ಹಿಡಿಬೇಕು, ಅವ್ರದ್ದು ಏನೇ ಇದು ಪ್ರತಿಯೊಂದು ಅವ್ರ ಜೊತೆಲೇ ಇರಬೇಕು ಪರ್ಸ್ನಲ್ ಅಂದರೆ. ಬಟ್ ನಾನು ಅಲ್ಲಿ ಮೇಕಪ್ ಮಾಡೋಕ್ಕಾಗಲ್ಲ. ಮೇಕಪ್ ಕಲಿಬೇಕು ಅಂದರೆ ನೀವು ಕಂಪ್ನಿಗೆ ಹೋಗ್ಬೇಕು. ಅಲ್ಲಿ ಅಂತಂದರೆ ಪ್ರತಿ ಬೇರೆ ಬೇರೆ ಥರ ಆರ್ಟಿಸ್ಟ್ ಇರ್ತಾರೆ, ಬೇರೆ ಬೇರೆ ಥರ ಕ್ಯಾರೆಕ್ಟರ್ ಇರುತ್ತೆ. ಅಲ್ಲಿ ನಾವು ಅವ್ರಿಗೆ ಅವರ ಮೇಕಪ್ ಮೇಲೆ ಹೇಳ್ದಂಗೆ ನಾವು ಕೇಳ್ಕೊಂಡು ಕೆಲಸ ಕಲಿಬೋದು. ನೀವು ಅದೇ ಪರ್ಸ್ನಲ್ ಆಗಿದ್ದಾಗ ದುಡ್ಡು ಒಂದು 100 ರೂಪಾಯಿ ಜಾಸ್ತಿ ಸಿಗ್ಬೋದು, ಬಟ್ ಕೆಲಸ ಕಲಿಯೋಕ್ಕಾಗಲ್ಲ. ಹಂಗಾಗಿ ನನಗೇನು ತೊಂದರೆ ಇರಲಿಲ್ಲ. ಎಲ್ಲರೂ ಭಾವನಾ ಅವರಾಗಲಿ, ಭಾವನಾ ಮೇಡಮ್ ಆಗಲಿ, ರಕ್ಷಿತಾ ಅವ್ರ ಮೇಡಮ್ ಆಗಲಿ, ಇವರು ಆಮೇಲೆ ಇನ್ನೊಬ್ಬರು ಅನುಪ್ರಭಾಕರ್ ಮೇಡಮ್ ಆಗಲಿ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಸರ್. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಬಟ್ ನಮ್ಗೆ ನಮ್ಮ ದಾರಿ ಹುಡ್ಕೋಬೇಕಲ್ಲ, ನಾವು ಪರ್ಸ್ನಲಾಗೇ ಇರೋಕ್ಕಾಗಲ್ವಲ್ಲ. ಹಂಗಾಗಿ ನಾನು ಮತ್ತೆ ಸೀರಿಯಲಿಗೆ ಬಂದು ಮತ್ತೆ ನಾನು makeupartist ಮಾಡ್ಕೊಂಡು ಈ ಕಡೆ ಸಿನಿಮಾದಲ್ಲಿ ಕಂಪ್ನಿ ಅಸಿಸ್ಟೆಂಟ್ ಮಾಡ್ಕೊಂಡು ಹಂಗೇ ಜೀವನ ಸಾಗಿಸ್ತಾ ಬಂದೆ ಸರ್. ಆ ಥರ ಅಂದರೆ ಪರ್ಸ್ನಲಾಗೇ ಇದ್ಬಿಟ್ರೆ ಹಂಗೆ ಅವ್ರ ಜೊತೆಲೇ ಇದ್ಬಿಡ್ಬೇಕಾಗುತ್ತೆ. ಅಂದರೆ ನಾವು ಕೆಲಸ ಕಲಿಬೇಕಲ್ವಾ, ಅಲ್ಟಿಮೇಟ್ ಕೆಲಸ ಕಲಿಯೋದಲ್ವ ಮುಖ್ಯ. ಹಂಗಾಗಿ ನಾನು ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಅಲ್ಲಿ ಪರ್ಸ್ನಲ್ ಬಿಟ್ಬಿಟ್ಟು ನಾನು ಕಂಪ್ನಿ ಕಡೆ ಬಂದು ಕೆಲಸ ಮಾಡ್ಕೊಂಡು ಹೋದೆ ಸರ್. ಈಸಿಯಾಗಿ ಏನು ಸಿಗಲ್ಲ ಸರ್. ಅಂದರೆ ನಾವು ಎಲ್ಲೋ ಒಬ್ಬರ ಹತ್ರ ನಾವು ಕೆಲಸಕ್ಕೆ ಹೋದು ಅಂತಂದರೆ ಅವ್ರಿಗೆ ನಾವು ಇಷ್ಟ ಆಗಬೇಕು. ನಾವು ಇಷ್ಟ ಮೀನ್ಸ್ ನಮ್ಮ ಕೆಲಸ ಇಷ್ಟ ಆಗಬೇಕು, ನಾವು ಇರೋ ಬಿಹೇವಿಯರು ನೀಟಾಗಿರಬೇಕು. ಒಂದು ದೊಡ್ಡ ಆರ್ಟಿಸ್ಟ್ ಹತ್ರ ಅವ್ರ ಹತ್ರ ಬಿಹೇವಿಯರ್ ನೀಟಾಗಿರ್ಬೇಕು, ಹಿಂಗೆ ಬೇಕೋ ಹಂಗಿರಂಗಿಲ್ಲ. ಒಂದು ಒಳ್ಳೆತನ ರೂಢಿಸ್ಕೋಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ. ಹಂಗಿದ್ರೆ ಮಾತ್ರ ನಾವು ಒಂದು ಒಳ್ಳೆ ಕಡೆಗೆ, ಈಗ ಯಾರೋ ಒಬ್ರು makeupartist ನಮ್ಗೆ ಕರೀತಾರೆ ಅಂದರೆ ಅವನ್ನ ಚೆನ್ನಾಗಿ ಕೆಲಸ ಮಾಡ್ಬೇಕು. ಅವ್ರಿಗೇನು ಬೇಕಾಗಿರೋದು ಚೆನ್ನಾಗಿ ಕೆಲಸ ಮಾಡಬೇಕು, ನೀಟಾಗಿ ಮಾತಾಡಬೇಕು, ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸುಮ್ಮನೆ ಏನೇನೋ ಇಲ್ಲದೆ ಇರೋದೆಲ್ಲ ಇರಬಾರ್ದು. ಅವ್ರಿಗೇನು ಕೆಲಸ ನೀಟಾಗಿ ಉದ್ಕೊಂಡು ಹೋದ್ರೆ ನಮ್ಮನ್ನೇ ಕರಿತಿದ್ರು. ಅಂದರೆ ಇವ್ನು ನಾವು ಕರಿಯಪ್ಪ, ನಮ್ಗೆ ಇವನಿದ್ರೆ ಟೆನ್ಷನ್ ಇಲ್ಲ ಅನ್ನೋ ಥರದಲ್ಲಿ ನಮ್ಮನ್ನೇ ಇದು ಮಾಡ್ತಿದ್ರು. ಹಂಗಾಗಿ ನಾವು ಬ್ಯುಸಿನೇ ಇದ್ದು ಸರ್, ಏನು ತೊಂದರೆ ಇಲ್ಲ. ಇವತ್ತವರೆಗೂ ಬ್ಯುಸಿನೇ ಇದ್ದೀವಿ, ಏನು ತೊಂದರೆ ಇಲ್ಲ ಕೆಲಸದಲ್ಲಿ. ಬಟ್ ಹೇಳಿದ್ದು ಆ ಥರ ನಾನು ಹೇಳ್ತಿರೋದು ಫ್ಯೂಚರ್ಗೂ ಅಷ್ಟೇ ಹೇಳ್ತಾ ಇದ್ದೀನಿ, ಮುಂದಿನ ಬರೋರ್ಗೂ. ಅಂದರೆ ನೀವು ಆ ಒಂದು ಭಯ ಭಕ್ತಿನದಿರಲಿ ಕೆಲಸದ ಬಗ್ಗೆ. ನೀವೇನೇ ಮಾಡಿದ್ರು ಸಹಿತ ಆ ಭಯ ಭಕ್ತಿನದು ಯಾರು ಅದನ್ನು ಅಳವಡಿಸ್ಕೊಂಡಿರ್ತಾರೆ ಜೀವನದಲ್ಲಿ, ಅವ್ರಿಗೇನು ತೊಂದರೆ ಆಗಲ್ಲ. ಯಾಕೆಂದರೆ ಅವ್ರಿಗೆ ಕೆಲಸ ಸಿಗ್ತಲೇ ಇರುತ್ತೆ, ಅಂತಲೇ ಬೇಕಾಗಿರೋದು ಇಂಡಸ್ಟ್ರಿಗೆ. ನೀನು ಅದನ್ನು ಈ ಏನು ಮೇಕಪ್ ನಾನು ಹಂಗಲ್ಲ, ಅದು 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 ಒಲಿಬೇಕು. ಬಣ್ಣ ಬಣ್ಣ ಹಚ್ತೀವಲ್ಲ, ಅದು ನಮ್ಗೆ ಒಲಿಬೇಕು. ಆ ಬಣ್ಣ ಒಲ್ದಾಗಲೇ ನಾವು ಅದನ್ನು ತಿರಸ್ಕಾರ ಮಾಡಂಗಿಲ್ಲ. ನಾವು ಡೈಲಿ ಬೆಳಗ್ಗೆ ಎದ್ದು ಕೈ ಮುಕ್ಕೊಂಡೆ ಅದನ್ನು ನಾವು ಶುರು ಮಾಡೋದು, ಯಾಕೆಂದ್ರೆ ನಮ್ಗೆ ಅನ್ನ ಕೊಡುತ್ತದು. ಅದರಿಂದ ನಾವು ಅದನ್ನು ಕೈ ಮುಗ್ದು ಅದನ್ನು ಬೆಳಗ್ಗೆ ಕೆಲಸ ಶುರು ಮಾಡ್ತೀವಿ. ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟಾಗ ಅದು ನಮ್ಮನ್ನು ಕಾಪಾಡುತ್ತೆ. ಇಲ್ಲ ಸರ್, ಅದರಿಂದ ಏನಾಗುತ್ತೆ, ಅವರು ಬಂದು ಸ್ಟುಡಿಯೋ ಮಾಡ್ಕೊಂಡು ಈ ಮದುವೆ ಪ್ರೋಗ್ರಾಮ್ಗಳು ಮಾಡ್ಬೋದು ಸರ್. ಅಲ್ಲಿ ಬಂದಿರೋರು ಯಾವುದೇ ಕಾರಣಕ್ಕೂ ಈ ಸೀರಿಯಲ್ಲು ಸಿನಿಮಾ ಅವ್ರು ಮಾಡೋಕ್ಕೆ ಅಷ್ಟು ಸುಲಭ ಕಷ್ಟ. ಏನಕ್ಕೆ ಅಂದರೆ ನಮ್ಮದು ಅಸೋಸಿಯೇಷನ್ ಇದೆ, ನಮ್ಮ ಮೆಂಬರ್ಶಿಪ್ ಇದೆ. ಹಂಗೆ ನೋಡಿ, ನಾವು ಈಗ ಬಂದು ನಾನು 24 ವರ್ಷ ಆಯಿತು ಅಂತಂದರೂ, ಈಗ ಬಂದು 10 ವರ್ಷ ಆದಮೇಲೆ ಅಂದರೆ ನನಗೆ ಸಿನಿಮಾ ಕಾರ್ಡ್ ತಗೊಂಡು ಮತ್ತೆ ಅಲ್ಲಿ 10 ವರ್ಷ ನಾನು ಕೆಲಸ ಮಾಡಿ ಮತ್ತೆ ಹಿಂಗೆ ಬಂದಿದ್ದೀವಿ. ಅಂದರೆ ಒಬ್ಬ ಚೀಫ್ ಮುಖ್ಯ ವರ್ಣಾಲಂಕಾರ ಕಲಾವಿದರಾಗಿ. ಅಂದರೆ ನೆಕ್ಸ್ಟ್ ಅವರೆಲ್ಲ ಹಂಗೆ ಬರೋಕ್ಕಾಗುತ್ತಾ ಇಲ್ಲ. ಇವಾಗ ಹೆಂಗಿದೆ, ಸ್ಪೀಡಲ್ಲಿದ್ದಾರೆ.
ಸ್ಪೀಡಾಗಿ ಬರ್ತಾವ್ರೆ ಸರ್. ಅಂದರೆ ಎಷ್ಟು ನಾವು ನಿಧಾನಕ್ಕೆ ಒಂದೊಂದೇ ಮೆಟ್ಲು ಹತ್ತೀವೋ ಹಂಗೆ ಜೀವನನೂ ಹಂಗೇ ಹೋಗುತ್ತೆ. ನೀವು ಸಡನ್ನಾಗಿ ನೆಗೆದು ಹತ್ತಕ್ಕಾಗುತ್ತಾ ಸರ್? ಹಂಗೆ ಅವರೆಲ್ಲ ಒಂದು ಸ್ವಲ್ಪ ಸ್ಪೀಡ್. ಅಂದರೆ ಏನು ಅಂತಂದ್ರೆ ಅವ್ರು ಸಿನಿಮಾ ಸೀರಿಯಲ್ ಸ್ವಲ್ಪ ಮಾಡೋದು ಕಷ್ಟ. ಅದಕ್ಕೊಂದು ಮೇಯ್ನು ಕಾರ್ಡ್ ಬೇಕು, ಇನ್ನೊಂದು ಅವರಲ್ಲಿ ಮಾಡ್ತಿರೋದು ಅವ್ರು ಕಲಿತಿರೋದು ಅಲ್ಲೇನೋ ಒಂದು ಪ್ರೋಗ್ರಾಮು ಮದುವೆ ಮಾಡೋ ಮೇಕಪ್ ಅವ್ರ ಆಟಕ್ಕೆ ಅವ್ರು ಮಾಡ್ತಿರ್ತಾರೆ, ಇಲ್ಲಿ ನಮ್ಮ ಆಟಿಗೆ ನಮ್ಗೆ ನಡೀತಾ ಇರುತ್ತೆ. ಅದೇ ಸರ್, ನಾವು ನಮ್ಮ ಕೆಲಸ ನಮಗಿರೋ ರೀತಿ ನೀತಿ ಮೇಲೆ ನಮ್ಮದು ಡಿಪೆಂಡ್ ಆಗುತ್ತೆ. ಅಂದರೆ ಎಲ್ಲ ಕೆಲಸ ಮಾಡ್ತಿರ್ತಾರೆ, ನೀವು ಫ್ರೀ ಇದೆಯಾ ಅಂತಂದರೆ ನಿಮ್ದೇನೋ ಪ್ರಾಬ್ಲಮ್ ಇದೆ ಅಂತಲೂ ಅಲ್ಲ. ಅದೇ ಆ ಟೈಮು ಸರ್, ಆ ಟೈಮ್ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾವು ನೀಟಾಗೇ ಇರಬೇಕು ಅನ್ನೋದೇ ನನ್ನ ಅನಿಸಿಕೆ. ನಾವು ಕರೆಕ್ಟಾಗಿದ್ದಾಗ ಎಲ್ಲನೂ ಕರೆಕ್ಟಾಗಿರುತ್ತೆ sir. Actually as a rules ಇರೋದು, ಒಂದು ಫಸ್ಟು ನಾವು ಅಸಿಸ್ಟೆಂಟಾಗಿ ಹೋಗಿ 5 ವರ್ಷ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಬೇಕು ಸರ್. ಅಸಿಸ್ಟೆಂಟಾಗಿ ಬ್ಯಾಗ್ನ ಹಾಕೊಂಡು ಟಚಪ್ ಮಾಡೋದು ಸ್ಪಾಟಲ್ಲಿ, ಆ ಥರದ್ದೆಲ್ಲ ಇರುತ್ತೆ. ನೀವು ಶೂಟಿಂಗ್ ನೋಡಿದಾಗೆಲ್ಲ ಅದು ಮಾಡ್ತಿರ್ತಾರಲ್ಲ, ಅದು ಗೊತ್ತಿರುತ್ತೆ. ಅದಾದಮೇಲೆ 5 ವರ್ಷ ಆದಮೇಲೆ ಫಸ್ಟ್ ಅಸಿಸ್ಟೆಂಟ್ ಅಂತ ಕೊಡ್ತಾರೆ. ಅಂದರೆ ನಾವು ಮೇಕಪ್ ಮಾಡ್ಬೋದು ಅವಾಗ. ಒಬ್ಬರು ಚೀಫ್ ಅಂತೂ ಇದ್ದೇ ಇರ್ತಾರೆ. ನಾವು ಅವಾಗ ಮೇಕಪ್ ಅಂದರೆ ಅಸಿಸ್ಟೆಂಟ್ ಆಗಿದ್ದಾಗ ಅಷ್ಟು ಬಿಟ್ಟಿರಲ್ಲ ನಮ್ಮನ್ನ. ಸ್ವಲ್ಪ ಫಸ್ಟ್ ಅಸಿಸ್ಟೆಂಟ್ ಕೊಟ್ಮೇಲೆ ಒಂದು ಮೇಕಪ್ ಮಾಡ್ತಾನಪ್ಪ ಅಂತ ಚೀಫ್ ಜೊತೆ ನಾವು ಸೇರ್ಕೊಂಡು ಮೇಕಪ್ ಮಾಡ್ಬೋದು. ಅದು 5 ವರ್ಷ ಮಾಡಬೇಕು. ಅದು 5 ವರ್ಷ ಆದಮೇಲೆ ಚೀಫು. ಅಂದರೆ ನಮ್ದೇನಾಯಿತು ಅಂದರೆ ಅದೊಂದು ಕಾರ್ಡ್ ಕೊಟ್ಟಿದ್ದು, ನಾನು ಕಾರ್ಡ್ ತೊಗೊಂಡಿದ್ದು ಲೇಟ್ ಆಗೋಯ್ತು. ನಾವು ಮುಂಚೆನೇ ಬಂದು ತೊಗೊಂಡಿದ್ದಿದ್ರೆ ನಾವು ಒಂದಷ್ಟು ಸಿನಿಮಾಗಳು ಅವಾಗಲೇ ಮಾಡ್ತಿದ್ವಿ ನಾವು. ಬಟ್ ಏನು ತೊಂದರೆ ಇಲ್ಲ ಸರ್. ಸೀರಿಯಲ್ಗಳು ಒಂದಷ್ಟು ನಾನು ಒಂದು 20-25 ಸೀರಿಯಲ್ಲು ಮಾಡಿದ್ದೀನಿ. ಅಸಿಸ್ಟೆಂಟ್ ಆಗಿದ್ದಾಗಲಿಂದ ಆರಾಮ್ಸೆ ಮಾಡಿದ್ದೀನಿ. ಒಂದು 5-6 ಸೀರಿಯಲ್ಲು 1000 ಎಪಿಸೋಡ್ ಮಾಡಿದ್ದೀನಿ. ಅಂದರೆ ಈಗ ಒಂದು 1000 ಎಪಿಸೋಡ್ ಹೋಗ್ಬೇಕು ಅಂದರೆ 4 ವರ್ಷ ಬೇಕು. ಅಂದರೆ ಯೋಚನೆ ಮಾಡಿ ಸರ್, ಒಂದು 4 ಸೀರಿಯಲ್ಲು ನಾನು 1000 ಎಪಿಸೋಡ್ ಮಾಡಿದರೆ 4-5 <laughs> ಅಲ್ಲೇ ಆಗೋಗ್ಬಿಡ್ತು ನಮ್ಮದು ಈಗ ಇಲ್ಲಿ ಎಕ್ಸ್ಪೀರಿಯೆನ್ಸು. ಅಂದರೆ ಅದ್ರ ಜೊತೆ ಇದನ್ನು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಈಗ ನಾವು ಮದುವೆ ಈಗಲೇ ಒಂದು 5-6 ವರ್ಷದಿಂದ ನಾವು ಮದುವೆ ಕಡೆ ಬ್ರೈಡಲ್ ಮೇಕಪ್ ಅದನ್ನು ಮಾಡ್ತೀವಿ. ನಮಗೆ ಏನಾಗಿದೆ ಅಂದರೆ ಸರ್ ನೋಡಿ, ಇದಕ್ಕೆ ಈ ಟೈಮಲ್ಲಿ ಏನು ಹೇಳಬೇಕು ಅಂದರೆ, ನಾವು ಒಬ್ಬ ಮನುಷ್ಯ ಒಂದು ಕೈ ಕೆಲಸ ಅಂತ ಏನಕ್ಕೆ ಕಲ್ತಿರ್ಬೇಕು ಅಂತಂದರೆ, ನೋಡಿ ಸರ್, ನಮ್ಗೆ ಆಪ್ಷನ್ನು ಸೀರಿಯಲ್ ಇದೆ, ಸಿನಿಮಾ ಇದೆ, ನಾಟಕ ಇದೆ, ಈ ಮದುವೆ makeup, program makeup, stage makeup ಹಂಗಿದೆ. ಅದರಿಂದ ಒಂದು ಕೆಲಸ ಅಂತ ಒಂದು ಕಲ್ತಿದ್ದಾಗ ಮನುಷ್ಯನಿಗೆ ತುಂಬ ಅನುಕೂಲ ಆಗುತ್ತೆ ಅಂತ. ಕೆಲವೊಂದೆಲ್ಲ ಅದೃಷ್ಟನೂ ಮ್ಯಾಟ್ರ್ ಆಗುತ್ತೆ. ನೀವೇನೇ ಅದ್ಭುತವಾಗೆಲ್ಲ ಮಾಡೋಕ್ಕೆ ಹೋದರೂ ಅದೃಷ್ಟನೂ ಒಂದ್ಸತಿ ಮ್ಯಾಟ್ರ್ ಆಗ್ಬಿಡುತ್ತೆ. ಆ ಬೆಂಗಳೂರ್ದು ಜೀವನ ಅನ್ನೋದೊಂದು ಇರುತ್ತಲ್ಲ ಸರ್, ಅದು ಇಲ್ಲಿ ಬಂದು ಅನುಭವಿಸ್ತಾರಿಗೆ ಮಾತ್ರ ಗೊತ್ತು. ಅದೊಂದು ಇಂಟ್ರೂ ಮಾಡಿದ್ರು, ಬಣ್ಣ ಹಚ್ಚುವವನ ಚಿತ್ತಾರದ ಬದುಕು ಅಂತ. ಬಣ್ಣ ಹಚ್ಚುವವನ ಚಿತ್ತ ಅಂದರೆ ನಮ್ಮದು ಕಷ್ಟ, ನಮ್ಗೆ ಏನು ಅಲ್ಲಿ ಸಡನ್ನಾಗಿ 3 ತಿಂಗಳು ಕೆಲಸ ಇಲ್ಲ. ಮಜಾ ಅಂತಂದರೆ ನಾವು ಮೊದಲೇ ಕುಕ್ಕೊಂಡು ಕುಕ್ಕೊಂಡು ಅಲ್ಲಿ ಇಲ್ಲಿ ತಿಂತಾ ಇದ್ದೋ. ರಾಜ್ಕುಮಾರ್ ಕಿಡ್ನಾಪ್ ಆಗಿ ರೂಮಲ್ಲೇ ಇದ್ದೀವಿ. ಅಂದರೆ ಹೆಂಗೋ ನೋಡಿ.